ನಮಸ್ಕಾರ, P V news PEOPLE'S VOICE ಚಾನೆಲ್ಗೆ ಸ್ವಾಗತ. ಚಾಮರಾಜನಗರ ತಾಲೂಕಿನ ಗೂಳಿಪುರ ಗ್ರಾಮದಲ್ಲಿ ಮುಳ್ಳಿನ ಪೊದೆಗೆ ಹಾರಿದ ಭಕ್ತಾದಿಗಳು, ಇದು ಈ ಜಾತ್ರೆಯ ವಿಶೇಷ. ಚಾಮರಾಜನಗರ ತಾಲೂಕಿನ ಗೂಳಿಪುರ ಎಂಬ ಊರಲ್ಲಿ ಪ್ರತಿ ವರ್ಷ ನಡೆಯುವ ಮಾರಮ್ಮನ ಹಬ್ಬದಂದು ನಾಯಕ ಸಮುದಾಯದ ಜನರು ಮುಳ್ಳಿನ ಪೊದೆಗಳಿಗೆ ಹಾರಿ ಭಕ್ತಿ ಮೆರೆಯುತ್ತಾರೆ. ಗ್ರಾಮದ ಬಿಸಿಲು ಮಾರಮ್ಮ, ಊರು ಕಾತಮ್ಮ, ಕುಣಗಹಳ್ಳಿ ಮಾರಮ್ಮ, ಕುಂಟು ಮಾರಮ್ಮ ಹಾಗೂ ಗ್ರಾಮ ದೇವತೆಗಳ ಜಾತ್ರೆಯಲ್ಲಿ ರಾಶಿ ರಾಶಿ ಇರುವ ಮುಳ್ಳಿನ ಪೊದೆಗಳಿಗೆ ಭಕ್ತರು ಹಾರಿ ಭಕ್ತಿಯ ಪರಾಕಾಷ್ಠೆ ಮೆರೆಯುತ್ತಾರೆ. ಬಿಸಿಲು ಮಾರಮ್ಮ ಆವಾಹನೆ ಆಗುವ ತನಕ ಗ್ರಾಮದ ಹಲವರು ದೇವರ ಪ್ರತಿನಿಧಿಗಳು ಓಡಿ ಮುಳ್ಳಿನ ಪೊದೆಗಳಿಗೆ ಹಾರುತ್ತಾರೆ. ಡೊಳ್ಳಿನ ಸದ್ದು, ದೇವರ ನಾಮಸ್ಮರಣೆಯ ಜೊತೆಗೂಡಿ ಮುಳ್ಳಿನ ಪೊದೆಗಳಿಗೆ ಹಾರುವ ಮೈ ನವಿರೇಳಿಸುವ ಸನ್ನಿವೇಶವನ್ನು ಸಾವಿರಾರು ಮಂದಿ ಸೋಮವಾರ ಸಂಜೆ ಕಣ್ತುಂಬಿಸಿಕೊಂಡರು. ಈ ಸಂದರ್ಭದಲ್ಲಿ ಗ್ರಾಮಸ್ಥರು ಹಾಗೂ ಭಕ್ತರಾದ ರಾಮು, ಮಹೇಶ್ ನಾಯಕ, ಸತ್ಯಮೂರ್ತಿರವರು ಮಾತನಾಡಿದರು. ಸುತ್ತಮುತ್ತಲಿನ ಸಾವಿರಾರು ಭಕ್ತರು ಜಾತ್ರೆಯಲ್ಲಿ ಪಾಲ್ಗೊಂಡು ಬಿಸಿಲು ಮಾರಮ್ಮನ ಕೃಪೆಗೆ ಪಾತ್ರರಾದರು. ವರದಿ ಮಣಿಕಂಠ ನಾಯಕ್, ಚಾಮರಾಜನಗರ.
ಲೈಟ್ ಆಫ್ ಮಾಡ. ಏ ಇಟ್ಕೊಳ್ರಪ್ಪ, ಈ ಕಡೆ. ಯಾಕೆ ಕಣಪ್ಪ, ಅದು ಯಾಕೆ ನೋಡಕ್ ಬಂದಲ್ಲ ದೇವ್ರೇ ಬಜ.
ಬಿಡೋ ಜಾಸ್ತಿ ಮಾಡಿಲ್ಲ.
ಎತ್ತೋರಿ ಅಲ್ದಾಡ್ತೀರಲ್ಲ ಎತ್ತು ಎಲ್ದಾಡ್ ಬಿಡಿ ಕಣ. ಎತ್ತು ಎಲ್ದಾಡ್ ಬಿಡಿ ಕಣ.
ಸರಿ ಕಲ ಕ್ಯಾಮ್ರಾ ತರ್ಬೇಕು ತಾನೆ.
ದಾರಿ ಕಡೆ ಪೂರ ಬೀಳ್ತಾ. ದಾರಿ ಕಡೆ, ದಾರಿ ಕಡೆ. ದಾರಿ ದಾರಿ.
ಇದು ಗೂಳಿಪುರ ಗ್ರಾಮದಲ್ಲಿ ನಾವು ಬಿಸಿಲು ಮಾರಮ್ಮ ಹಬ್ಬ ಮಾಡ್ತಾ ಇದೀವಿ. ತುಂಬಾ ವರ್ಷದಿಂದ ಮಾಡ್ತಾ ಇದೀವಿ. ಪ್ರತಿ ವರ್ಷದಂತೆ ಈ ವರ್ಷ ತುಂಬಾ ಚೆನ್ನಾಗಿ ಮಾಡ್ತಾ ಜನ ಸೇರಿದ್ದಾರೆ. ಭಕ್ತಾದಿಗಳೆಲ್ಲ ಬಂದು ತುಂಬಾ ಎಲ್ಲರೂ ಬಂದು ಮರಿಗಳೆಲ್ಲ ಹರಕೆ ಹೊತ್ತು ಆ ಮಾರ ಮೇಲೆ ದವರೆಲ್ಲ ಬೇಲಿಗೆಲ್ಲ ಬೀಳ್ತವೆ. ಅದನ್ನೆಲ್ಲ ನೋಡಿ ತುಂಬಾ ಕಡೆಯಿಂದ ಬರ್ತಾರೆ ಎಲ್ಲರೂ. ಪ್ರತಿ ವರ್ಷ ನಾವು ಚೆನ್ನಾಗಿ ಮಾಡ್ತೀವಿ ಹಬ್ಬ.
ನಿಮ್ಮ ಹೆಸರು ಹೇಳಿ.
ನಮ್ಮ ಹೆಸರು ರಾಮು ಅಂತ, ಗೂಳಿಪುರ ಗ್ರಾಮ ರಾಮ.
ಯುಗಾದಿಯಿಂದ ಎಲ್ಲ ಊರುಗಳಲ್ಲೂ ಹಬ್ಬ ಕ್ಲೋಸ್ ಆಗ್ಬೇಕು ಈ ಮಾರಿ ಹಬ್ಬ ಅನ್ನೋದು. ಅಂದ್ರೆ ನಮ್ಮೂರ್ಲಿ ಈ ಗ್ರಾಮದಲ್ಲಿ ವಿಶೇಷವಾಗದೆ ಅಂದ್ರೆ ಎಲ್ಲ ತಾವು ಕೊಂಡ ಹಾಕೋದು ಎಲ್ಲ ಮಾಡ್ತಾರೆ. ನಮ್ದು ಹಂಗೆಲ್ಲ ಒಂದು ಮುಳ್ಳಿನ ಬೇಲಿ ಹಾರ ಅಂತದ್ದು ಪದ್ಧತಿ ಆಗ್ಲಿಂದ ನಡ್ಕೊ ಬಂದಿದೆ, ಈಗಲೂ ಆಗ್ಲೇ ನಡ್ಕೊ ಬರ್ತಾ ಇದೆ. ಈ ಚೆನ್ನಾಗಿ ಹಬ್ಬ ಚೆನ್ನಾಗಿ.
ನಿಮ್ಮ ಹೆಸರು ಹೇಳಿ.
ಮಹೇಶ್ ನಾಯ್ಕ.
ಗೂಳಿಪುರ್ ಮಹೇಶ್ ನಾಯಕ್.
ಗ್ರಾಮದಿಂದ ಬಂದಿದ್ದೀವಿ. ಸಿದ್ದರಾಜು ಅಂತ ನಮ್ಮ ಹೆಸರು. ನಮ್ಮ ಸ್ನೇಹಿತರು ಇಲ್ಲಿ ಕರ್ಕೊಂಡು ಬಂದ್ರು. ಹಬ್ಬ ನೋಡ್ಬೇಕನ್ನಾರು, ತುಂಬಾ ಚೆನ್ನಾಗಿದೆ. ಮತ್ತೆ ಬೇಲಿ ಹಾರೋದು, ಮೈ ಮೇಲೆ ಬೀಳೋದು ನೋಡಿ ಮೈ ಜುಮ್ಮ ಅಂತ ಅದೇ ನಮಗೆ ಭಯ ಆಯ್ತು. ಆದ್ರೆ ಇಲ್ಲಿ ಏಳು ಜನ ಅಕ್ಕ ತಂಗಿರಿದಾರಂತ ಅವರೆಲ್ಲ ಸಂಘಕ್ಕೆ ಬಂದಿದ್ರು. ಹಿಂಗೋ ಇದು ಅಂತ ಸತ್ಯ ಆಗೋದು ತುಂಬಾ ಚೆನ್ನಾಗಿ ಆಚರಣೆ ಆಗಿದೆ.
ಇದೇ ಫಸ್ಟ್.
ನಾನು ಇದೇ ಮೊದಲನೇ ವರ್ಷ ಬಂದಿರೋದು ನಾನು ಇಲ್ಲಿಗೆ. ಚೆನ್ನಾಗಿ ಚೆನ್ನಾಗಿದೆ.
ಬರೀ ಕೇಳ್ತಾ ಇದ್ದೆ, ಕಣ್ಣಾರ ನೋಡ್ದೆ ಅನ್ನೋದೊಂದು ಹೇಳಿ.
ಅದ್ಭುತ ಇದು. ಇಡೀ ರಾಜ್ಯದಲ್ಲೇ ನಾನು ನೋಡಿಲ್ಲ ನಾನು ಇಂಥ ಮುಳ್ಳು ಬೀಳೋದನ್ನ ಖಂಡಿತ. ಬಾಕಿ ಊರಲ್ಲೆಲ್ಲ ಕೊಂಡ ಮಾಡೋದು, ಅದ್ ಮಾಡೋದು, ಇದು ಮಾಡೋದು ಮಾಡ್ತೀವಿ. ಇಲ್ಲಿ ಮುಳ್ಳಿಗೆ ಬೀಳೋದು ಅಂದ್ರೆ ಏನು ಅದ್ಭುತ ಇದು, ಅದ್ಭುತ ಪವಾಡ ಇದು, ಪವಾಡ ಇದು.
ಯಾವ್ದು?
ಬಿಸಿಲುಮಾರಿ ದೇವಸ್ಥಾನ, ಗೂಳಿಪುರ ಇದು ಗ್ರಾಮ. ಇದು ತುಂಬಾ ಅದ್ದೂರಿಯಾಗಿ ನಡೆದಿದೆ. ನಮ್ಮೂರು ಹೊನ್ನೂರು ಗ್ರಾಮ ಅಂತ ಬಂದಿದ್ದೀವಿ ನಾವು. ತುಂಬಾ ಚೆನ್ನಾಗಿ ಆಚರಣೆ ಆಯಿತು. ಇವಾಗೂ ನನ್ಗೆ ಇಷ್ಟ.